ಮುಂದಕ್ಕೆ ಇನ್ನೂ ಜಾಸ್ತಿ ಇದೆ, ಎರಡು ಲೈನ್ ಓದ್ತೀನಿ.
ಅಶೋಕಣ್ಣ, ಎಣ್ಣೆ ಅಂಗಡಿಗೆ ಹೋಗ್ಬಿಟ್ರೆ ಇಂಥ 50 ವಿಡಿಯೋ ತರ್ಬೋದು.
ಹೌದಾ?
ಆಡಿಯೋ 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 ವಿಡಿಯೋನು ತರ್ಬೋದು, ಆಡಿಯೋನು ತರ್ಬೋದು. ಮಾತಾಡ್ತಿರ್ತಾರೆ ಕುಡ್ಕುಡ್ದು, ಏನ್ ಮಾಡಕ್ಕಾಗತ್ತೆ?
ನಿಮ್ದು 2.5 ವರ್ಷ ಸರ್ಕಾರದಲ್ಲಿ ಎಣ್ಣೆ ಅಂಗಡಿ ಒಳಗಡೆ ರೆಕಾರ್ಡ್
ಅಧ್ಯಕ್ಷರೇ,
ಅಲ್ಲಲ್ಲ,
ಮಾಡಿದ್ರೆ
ಅಧ್ಯಕ್ಷರೇ,
ಯಾರು
ನಿಮ್ಮ ಮೂರು
ಆ ಡಿಸಿ
ಇವೆಲ್ಲ
ಪತ್ತೆ ಮಾಡಿ ನಿಲ್ಲಿಸ್ತಾರೆ.
ಎಣ್ಣೆ ಅಂಗಡಿಯಲ್ಲಿ ಹೊಡಿತಾ ಇದ್ನ ಡಿಸಿ?
ದಾಖಲಾತಿಗಳೇನ್ರಿ?
ಆ ಡಿಸಿ ಎಣ್ಣೆ ಅಂಗಡಿಯಲ್ಲಿ ಕುಡಿತಾ ಇದ್ನ?
ಮಾತಾಡ್ತಾರೆ, ಎಲ್ಲಾರ ಮೇಲೂ ಮಾತಾಡ್ತಾರೆ, ಯಾರ ಮೇಲ್ ಬಿಡ್ತಾರೆ.
ಆ ಡಿಸಿ, ನಿಮ್ಮ ಡಿಸಿ ಎಣ್ಣೆ ಅಂಗಡಿಯಲ್ಲಿ ಕುಡಿತಾ ಇದ್ನ? ಮತ್ತೆ ಏನ್ ಮಾತಾಡ್ತಾರೆ ಅವರು?
ಇದೆಲ್ಲ ಡೈರೆಕ್ಟ್ ಆಗಿ ಅವ್ರ ಏನಾರ ದುಡ್ಡು ಹೊಡೆದದ್ದು
ಶಿವಲಿಂಗೇಗೌಡ್ರೆ,
ಎಣ್ಣೆ ಅಂಗಡಿಯಲ್ಲಿ ಕುಡ್ಕೊಂಡು ಮಾತಾಡಿದಂತ ವಿಷಯ ಅಲ್ಲ ಇದು, ಒಬ್ಬ ಅಧಿಕಾರಿ ಮಾತಾಡಿದ್ದು.
ಈಸ್ಕೊಂಡಿದ್ದು ರೆಡ್ ಹ್ಯಾಂಡ್ ಸಿಗಾಕೊಂಡಿದ್ರೆ ರಾಜೀನಾಮೆ ಕೊಟ್ಟು ಹೊರಕ್ ಹೋಗಿ ಅಂತ ಹೇಳಿ.
ಶಿವಲಿಂಗೇಗೌಡ್ರೆ,
ಅದು ಬಿಟ್ಟು ಈ ವಿಡಿಯೋ ಸ್ಕ್ರಿಪ್ಟ್, ಆಡಿಯೋ ಸ್ಕ್ರಿಪ್ಟ್ ಎಲ್ಲ ಓದ್ತಿರಲ್ಲ, ಇವೇ ಎಲ್ಲಾ ಕಾಲದಲ್ಲೂ ಎಲ್ಲಾ ಇದ್ರಲ್ಲೂ ಎಲ್ಲೋದ್ರು ಯಾರಾದ್ರೂ ಎಣ್ಣೆ ಅಂಗಡಿ ಹೋದ್ರೆ ಮಾತಾಡ್ತಲೇ ಇರ್ತಾರೆ ಎಣ್ಣೆ ಅಯ್ಯೋ, ಇವೆಲ್ಲ ಏನು ಇದು?
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಅದು ಕೊಪ್ರಿ ಅಲ್ಲ, ಅದು ಕೊಪ್ರಿ ಅಲ್ಲ. ಶಿವಲಿಂಗೇಗೌಡ್ರೆ, ಅದು ಕೊಪ್ರಿ ಅಲ್ಲ, ಕೊಪ್ರಿ ಅಲ್ಲ, ಅದು ಅರ್ಥ ಆಗಲ್ಲ ನಿಮ್ಗೆ. ಅದು ಎಣ್ಣೆ, ಅದು ಎಣ್ಣೆ.
ಇದೆಲ್ಲ ದಾಖಲಾತಿ. ನಾವೇನೋ ತಿಮ್ಮಾಪುರರು ಕಂತ ಇಸ್ಕೊತಿರೋದೆಲ್ಲ ಸಿಕ್ಕಿಬಿಟ್ಟಿತೆ ಅಂತ ತಿಳ್ಕೊಂಡಿದ್ದು, ಕಂತೆಲ್ಲಿ ಸಿಕ್ಕಿಲ್ಲ ಇನ್ನುವೆ.
ರಾಜೀನಾಮೆ ಇವರು ಕಾಂಗ್ರೆಸ್ ನಲ್ಲಿರುವಂತ ಶಾಸಕರು ಸಮರ್ಸ್ಕೊಳ್ತಾರೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ.
ಇವೆಲ್ಲ ಏನ್ ಡಾಕ್ಯುಮೆಂಟ್ರಿ ಇವು? ಡಾಕ್ಯುಮೆಂಟ್ರಿ ಎಲ್ಲ ಇವೆಲ್ಲ ನಡೀತಿರ್ತವೆ. ಅವನ ಹೆಸರು ಇವನ್ ಹೇಳ್ತಾನೆ, ಇವನ ಹೆಸರು ಅವನ್ ಹೇಳ್ತಾನೆ, ಅವನ್ ತಕ್ಕೋದ್ರ ಆಗತ್ತೆ.
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ,
ನಾವೇ ಹೇಳ್ತೀವಿ ಕೆಲ ಸಂದರ್ಭದಲ್ಲಿ, ಅಲ್ಲಿ ಹೋಗಪ್ಪ ಅವ್ರ ಹತ್ರಕ್ಕೆ ಆಗತ್ತೆ, ನಮ್ಮ ಹತ್ರ ಹಾಕಲ್ಲ ಅಂತೀವಿ. ಅದಕ್ಕೆ ನೀವು ಇವೆಲ್ಲನೂ ಯಾವನ ಆಗದನ್ ಮುಂದೆ ಮೆಟ್ಕೊಂಡು ಹೋಗ್ಬಿಟ್ರೆ ಇವತ್ತೇನು ಸಾಮಾಜಿಕ ಜಾಲತಾಣ ಬಹಳ ಚೆನ್ನಾಗಿದೆ, ಎಲ್ಲಿ ಬೇಕಾದ್ರೂ ಯಾರನ್ ಬೇಕಾದ್ರೂ ಸಿಗಾಕ್ಸ್ಬೋದು.
ಶಿವಲಿಂಗೇಗೌಡ್ರೆ, ನಮ್ ಸರ್ಕಾರ ಇದ್ದಾಗ ಕೆಂಪಣ್ಣನ ಅರಸೀಕೆರೆ ಯಾವ ಎಣ್ಣೆಯಿಂದ ಕರ್ಕೊಂಡ್ ಬಂದಿದ್ರಿ ಹೇಳಿ?
ನೋಡ್ರಿ, ಕೆಂಪಣ್ಣಂದು ಇತಿಹಾಸ ಬೇರೆ ಇದೆ, ಈ ಇತಿಹಾಸ ಬೇರೆ ಇದೆ.
ಯಾವ ಎಣ್ಣೆ ಅಂಗಡಿಯಿಂದ ಕರ್ಕೊಂಡ್ ಬಂದಿದ್ರಿ? ಅವಾಗ ಕೆಂಪಣ್ಣ ಹೇಳಿದ್ ಸರಿ ಇತ್ತು, ಅವಾಗ ಎಣ್ಣೆ ಅಂಗಡಿಯಿಂದ ಕೆಂಪಣ್ಣ ಬಂದಿರ್ಲಿಲ್ವಾ?
ಕೆಂಪಣ್ಣಂದು ಪ್ರಶ್ನೆ ಅಲ್ಲ.
ಈಗ ನಿಮಗೆ ಇದು ಯಾವ್ದೋ ಎಣ್ಣೆ ಅಂಗಡಿಯಿಂದ ಮಾಡಿಸಿದ್ದು ಅಂತ ಹೇಳ್ತೀರಾ?
ಅಲ್ಲಲ್ಲ, ಇವು ಸಿಗ್ತವೆ ಎಂದೆ.
ಗೌಡ್ರೆ,
ಇವು ಯಾರಿಗಾಗಕ್ಕಿಲ್ಲ, ಅವ್ನು ಮಾತಾಡ್ತಿರ್ತಾರ ಅಲ್ಲಿ ಕೂತ್ಕೊಂಡು ಎಣ್ಣೆ ಬಾರಲ್ಲಿ ಹಿಂದೆ.
ಆಯ್ತು, ಗೌಡ್ರೆ ಕುತ್ಕೊಳ್ರಿ.
ಶಿವಲಿಂಗೇಗೌಡ್ರೆ, ಓ ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಅದು ಕೊಪ್ರಿ ಅಲ್ಲ, ಕೊಬ್ಬರಿ ಎಣ್ಣೆ ಅಲ್ಲ, ಕೊಪ್ರಿ ಅಲ್ಲ, ಎಣ್ಣೆ ಎಣ್ಣೆ.
ನಿಮ್ಮ ಜಾಯಿಂಟ್ ಕಮಿಷನರ್ ಎಣ್ಣೆ ಅಂಗಡಿ ಹೋಗ್ತಾನೆ ಡೈಲಿ. ನಿಮ್ DC ಎಣ್ಣೆ ಅಂಗಡಿ ಕಳಿಸ್ತೀರ ಪ್ರತಿ ದಿವಸ. ಏನ್ ಮಾತಾಡ್ತೀರಿ ಗೌಡ್ರೆ? ಜವಾಬ್ದಾರಿತ ಶಾಸಕರಾಗಿ ಜವಾಬ್ದಾರಿತ ಮಾತಾಡ್ ಕಲ್ತ್ಕೊಳ್ಳಿ.
ಕಾಮತ್ ಅವ್ರೆ
ಒಬ್ಬ DC, ಒಬ್ಬ ಜಾಯಿಂಟ್
ಜವಾಬ್ದಾರಿ ಇದ್ದೇ ಮಾತಾಡೋದು,
ಗೌಡ್ರೆ
ಕಮಿಷನರ್ ಎಣ್ಣೆ ಅಂಗಡಿಗೆ
ನಾಟಕ ಮಾಡಿ ಮಾತಾಡಲ್ಲ.
ಮುಗಿಸ್ತಾರ,
ಹೋಗ್ತಾರೇನ್ರಿ?
ಇವೆಲ್ಲ ಲೋಕ ರೂಢಿ ಆಪಾದನೆಗಳು.
ಏನ್ ಮಾತಾಡ್ತೀರಿ?
ಡೈರೆಕ್ಟ್ ಯಾವನಾರ ಇದಿಸ್ಕೊಂಡಿದ್ದಿದ್ರೆ ಹೇಳಿ.
ಸಮರ್ಸ್ಕೊಳ್ಳೋಕ ಒಂದ್ ಇತಿಮಿತಿ ಬೇಕು ಶಿವಲಿಂಗೇಗೌಡ್ರೆ, ಒಂದ್ ಸಮರ್ಸ್ಕೊಳ್ಳೋಕ ಒಂದ್ ಇತಿಮಿತಿ ಬೇಕು.
ಈ ಆಡಿಯೋ ಬಗ್ಗೆ ಹೇಳ್ದೆ ನಾನು, ತಪ್ಪಿನ ಬಗ್ಗೆ ಅಲ್ಲ.
ಶಿವಲಿಂಗೇಗೌಡ್ರೆ, ಅವ್ರು ರಾಜೀನಾಮೆ
ನೀವು ಒಬ್ಬ ಗ್ರೂಪ್
ಅಯ್ಯ
ಇಸ್ಕೊಳ್ಳಿ, ನೀವೇ
ಡಿ
ಇಂಥವ್ರೇ,
ಆಗಿ ಮಂತ್ರಿ.
ಮಾತಾಡಿರೋದಲ್ಲ, ಒಬ್ಬ ಜಾಯಿಂಟ್ ಕಮಿಷನರ್
ಅಯ್ಯ ಅಣ್ಣ,
ಅವ್ರು ರಾಜೀನಾಮೆ
ಮಾತಾಡಿರೋದು, ಒಬ್ಬ ಎಕ್ಸೈಸ್ DC
ಇದು ನೋಡಿ,
ಇಸ್ಕೊಳ್ಳಿ, ನೀವೇ ಮಂತ್ರಿಯಾಗಿ.
ಮಾತಾಡಿರೋದು.
ಆತ್ಮಸಾಕ್ಷಿನೂ ಬೇಕಾಗುತ್ತೆ.
ಏನ್ ಒಂದ್ ಮಾತಾಡ್ಬೇಕಾದ್ರು ನೀವು
ತಗೊಳ್ಳಿ ಸುಮ್ನೆ.
ಕುತ್ಕೊಳ್ರಿ.
ಸಮರ್ಸ್ಕೊಳ್ಳೋಕು ಒಂದ್ ಇತಿಮಿತಿ ಬೇಕು.
ಅವ್ ಸಮರ್ಥಿಸ್ಕೊಂಡ್ರಲ್ಲ ನಾನು ಆಡಿಯೋ
ಇಲ್ಲ ಇಲ್ಲ ಬಿಡಿ, ಬಾರಿ ಇವೆಲ್ಲ ಕತ್ಕೊಳ್ಳೋ
ಅಲ್ಲ ಮಂಜು,
ಯಾರ ನನಗಾಗ್ದಾನ ಅವನು,
ಸಂಪನ್ನರು ಹರಿಶ್ಚಂದ್ರರು.
ಮಂಜಣ್ಣ, ಮಂಜಣ್ಣ,
ಅವನಿಗಾಗ್ದಾನ ಅವನು ಮಾತಾಡ್ತಿರ್ತಾನಪ್ಪ.
ಸನ್ಮಾನ್ಯ ಅಧ್ಯಕ್ಷರೇ,
ಏನ್ ಮಾತಾಡ್ತೀರಿ
ಏನಿದೆ ಇದ್ರಲ್ಲಿ ಆಪಾದನೆ?
ಅಲ್ಲ ಆಯ್ತು, ಕುಂದ್ರಿ, ಕುತ್ಕೊಳ್ರಿ.
ರೇ? ಒಂದ್ ಮನೆ, ಒಂದ್ ಫ್ಯಾಮಿಲಿ ಸೂಸೈಡ್ ಮಾಡ್ಕೊಳ್ಳೋ ಅಂತ ಹೋಗಿದೆ ಇವತ್ತು.
ಓ ಅಲ್ಲ, ನಿಂದೇನೋ ಕೇಸ್ ಗೊತ್ತಲ್ಲ ನನಗೆ. ನಾನ್ ಹೇಳಿದ್ದು ಅವ್ರ
ಅಧ್ಯಕ್ಷರೇ, ಶಿವಲಿಂಗೇಗೌಡರು ಕೂಡ
ಆಯ್ತಾಯ್ತು.
ಆಡಿಯೋಗಳನ್ನ ಹೇಳಿದ್ದು. ನಿಮ್ದು ಕೇಸ್ ಅಂತದ್ದೇನಾರ ಆಗಿದ್ರೆ ಇದ್ ಮಾಡ್ಲಿ.
ಈಗ
ಪ್ರತಿಪಕ್ಷ ನಾಯಕರು ಮಾತಾಡುವಾಗ ಎದ್ದು ಮಾತಾಡ್ಬೇಡ್ರಿ, ಅವ್ರು
ಅಧ್ಯಕ್ಷರೇ.
ಆಯ್ತು.
ಮಾತಾಡ್ಲಿ.